ಇವರು ಆಧ್ಯಾತ್ಮಿಕ ಬೋಧಕರು, ಲೋಕಹಿತೈಷಿಗಳು, ಖ್ಯಾತ ಲೇಖಕರು ಸಹ ಹೌದು. ಇವರು ಜೀವನದ ಬಗ್ಗೆ ನಮ್ಗಿರೋ ದೃಷ್ಟಿಕೋನವನ್ನ ಬದಲಾಯಿಸ್ತಾರೆ.
ನಾವು ಹೊರ ಜಗತ್ತನ್ನು ಹಲವು ರೀತಿಲಿ ಇಂಜಿನಿಯರ್ ಮಾಡಿದ್ದೀವಿ, ಆದರೆ ಇದರ ಬಗ್ಗೆ ಏನನ್ನೂ ಮಾಡಿಲ್ಲ. ಒಳಿತನ್ನು ಅರಿತುಕೊಳ್ಳಬೇಕಂದ್ರೆ ಅಂತರ್ಮುಖರಾಗೋದೊಂದೇ ದಾರಿ.
ಡಾಲ್ಬಿ ಥಿಯೇಟರ್‌ಗೆ ಹೋಗೋ ಮೊದ್ಲು ಸದ್ಗುರುಗಳು ಇಲ್ಲಿ ನಮ್ಮೊಂದಿಗೆ ತಮ್ಮ ಪುಸ್ತಕವಾದ Death: A Yogi's Guide to Living, Dying and Beyond ಕುರಿತು ಚರ್ಚಿಸಲಿದ್ದಾರೆ. ಸ್ವಾಗತ ನಿಮಗೆ. ನಮ್ಮೊಂದಿಗೆ ಭಾಗಿಯಾಗಿದ್ದಕ್ಕೆ ತುಂಬಾ ಖುಷಿಯಾಗ್ತಿದೆ.
ಧನ್ಯವಾದಗಳು.
ಧನ್ಯವಾದಗಳು. ನಾವು ಸ್ವಲ್ಪ ಹೊತ್ತಿಗೆ ಮುಂಚೆ ಸಾವಿನ ಬಗ್ಗೆ ಮಾತಾಡ್ತಿದ್ವಿ. ಹೀಗೆ ಏನೋ ಒಂದು ವಿಷ್ಯ ಬಂದು ಸಾವಿನ ಬಗ್ಗೆ ಮಾತಾಡೋವಾಗ ಎಲ್ಲರದ್ದೂ ಒಂದೇ ರೀತಿಯ ಪ್ರತಿಕ್ರಿಯೆ ಇತ್ತು. ಒಂಥರಾ ಕಳವಳ, ವಿಷಣ್ಣ ಭಾವ ಉಂಟಾಯ್ತು. ಆದ್ರೆ ಇಲ್ಲಿ ನಮ್ಮ ಪುಸ್ತಕದ ವಿಷ್ಯನೇ ಸಾವು. ಈ ವಿಷಯದ ಕುರಿತು ಬರೆಯೋಕೆ ನಿಮಗೆ ಪ್ರೇರೇಪಿಸಿದ್ದು ಯಾವುದು? ಜನರು ಈ ಸಾವಿನ ಕುರಿತು ಸ್ವಲ್ಪ ಹಗುರವಾಗೋ ಅಗತ್ಯ ಏನಿದೆ?
ನೀವು ಸಾಯದೇ ಇರೋ ಯಾರನ್ನಾದರೂ ನೋಡಿದ್ದೀರಾ?
ಇಲ್ಲ.
ಶಿಕ್ಷಿತರಾದ ಜನರಿದ್ದಾರೆ, ಶಿಕ್ಷಣ ಪಡೆಯದ ಜನರಿದ್ದಾರೆ, ಮದುವೆಯಾದವರಿದ್ದಾರೆ, ಆಗದೇ ಇರೋರಿದ್ದಾರೆ, ಪಾರ್ಟಿ ಮಾಡೋರಿದ್ದಾರೆ, ಮಾಡದೇ ಇರೋರಿದ್ದಾರೆ. ನೀವು ಜೀವನದಲ್ಲಿ ಬಹುತೇಕ ಏನೆಲ್ಲ ಮಾಡ್ತೀರೋ ಅದನ್ನು ಕೆಲವರು ಮಾಡದೇ ಇರಬಹುದು. ಆದರೆ ಸಾಯದೇ ಇರೋ ಯಾರನ್ನಾದರೂ ನೋಡಿದ್ದೀರಾ?
ಇಲ್ಲ, ನೋಡಿಲ್ಲ.
ಈ ಪುಸ್ತಕ ಯಾರು ಸಾಯ್ತಾರೋ ಅವರಿಗೆ. ನೋಡಿ, ಇಲ್ಲಿ ನಮ್ಮ ಅಸ್ತಿತ್ವದ ಅತ್ಯಂತ ಮೂಲಭೂತ ಅಂಶ ಅಂದರೆ ನಮ್ಮ ನಶ್ವರತೆ. ಸದ್ಯ ನಾವೇನಾಗಿದ್ದೀವೋ, ನಾವು ತಗೊಳ್ಳೋ ಪ್ರತಿ ಉಸಿರು, ನಮಗಾಗೋ ಪ್ರತಿ ಅನುಭವ ಅಮೂಲ್ಯವಾಗಿರೋದು ಯಾಕಂದರೆ ನಾವು ಸೀಮಿತ ಅವಧಿಗೆ ಇಲ್ಲಿದ್ದೀವಿ.
Yeah.
ಶಾಶ್ವತವಾಗಿ ಇಲ್ಲಿರೋದಾಗಿದ್ರೆ ನಾವಿಲ್ಲಿ ಕೂತು ಯಾವುದರ ಬಗ್ಗೆನೇ ಆಗಲಿ ಮಾತನಾಡೋದಕ್ಕೆ ಏನು ಅರ್ಥ ಇರ್ತಿತ್ತು?
Right.
ಸೀಮಿತ ಅವಧಿಯಾಗಿರೋದ್ರಿಂದ ಅಮೂಲ್ಯ. ಜೀವನ ಸಮಯ ಮತ್ತು ಶಕ್ತಿಯ ಮಿಶ್ರಣ, ಎರಡೂ ಸೀಮಿತವಾದ್ದು. ಸಮಯ ನಿಷ್ಠುರವಾಗಿ ಉರುಳಿ ಹೋಗುತ್ತೆ, ಎಲ್ಲರ ಪಾಲಿಗೂ ಹಾಗೇನೆ. ನಿಮಗೆ ಇಷ್ಟ ಆಗಲಿ ಬಿಡಲಿ, ಯಾರಿಗೂ ಅದನ್ನು ನಿಲ್ಲಿಸೋಕ್ಕಾಗೋದಿಲ್ಲ, ಅದನ್ನು ನಿಧಾನವಾಗಿಸೋಕ್ಕಾಗೋಲ್ಲ, ಹಿಂದಕ್ಕೆ ಉರುಳಿಸೋಕ್ಕಾಗೋಲ್ಲ, ಆ ಥರ ಏನೂ ಇಲ್ಲ.
Hello.
ಅದು ಉರುಳಿ ಹೋಗ್ತಿದೆ, ಅದರ ಶಕ್ತಿ ನಮ್ಮ ಕೈಲಿದೆ. ಅದನ್ನು ನಮ್ಮ ಹಿಡಿತಕ್ಕೆ ತಂದುಕೊಂಡ್ರೆ ಕಾಲದ ಚಕ್ರದ ಮೇಲೆ ಸವಾರಿ ಮಾಡಬಹುದು. ಕಾಲಚಕ್ರದ ಮೇಲೆ ಸವಾರಿ ಮಾಡಿದರೆ ಜೀವನ ಸುಂದರ ನೃತ್ಯದ ಹಾಗಾಗುತ್ತೆ. ಇಲ್ಲದಿದ್ದರೆ ಅದೇ ಕಾಲಚಕ್ರದಡಿ ಸಿಲುಕಿ ನಲುಗಿ ಹೋಗ್ತೀರಿ. ಜೀವನ ಮತ್ತು ಮರಣ ಬೇರೆ ಬೇರೆ ವಿಷಯ ಅಲ್ಲ. ಈಗ ಇಲ್ಲಿ ನಾನು ಜೀವಿಸ್ತಿದ್ದೀನಿ ಅನ್ನಬಹುದು, ಆದರೆ ನಾನು ಸಾಯ್ತಾನೂ ಇದ್ದೀನಿ ಅಲ್ವಾ?
It's
ಏನಂದರೆ ಅದನ್ನು ಸ್ವಲ್ಪ ಮುಂದೆ ಹಾಕ್ತಿದ್ದೀವಿ ಅಲ್ವಾ? ಹೌದು,
as far as we can.
ಎಷ್ಟಾಗತ್ತೋ ಅಷ್ಟು.
ಇನ್ನೊಂದು ಸ್ವಲ್ಪ ಸಮಯನ ಬಯಸ್ತೀವಿ. ಯಾರೂ ಜೀವನ ಅಥವಾ ಮರಣಕ್ಕಾಗಿ ಕೇಳ್ಕೊಳ್ತಿಲ್ಲ. ನಾವು ಇನ್ನೊಂದು ಸ್ವಲ್ಪ ಸಮಯ ಇರಲಿ ಅಂದ್ಕೊಳ್ತೀವಿ, ಅದು ಪೂರ್ಣಾವಧಿನ ಮುಗಿಸ್ಲಿ ಅಂತ.
ಆದರೆ ಸದ್ಯ ಎಲ್ಲರಲ್ಲೂ ಸಾವು ಆಗ್ತಾನೇ ಇದೆ. ಇದನ್ನು ಜೀವಿಸ್ತಿರೋದು ಅನ್ನಿ ಅಥವಾ ಸಾಯ್ತಿರೋದು ಅನ್ನಿ, ಎರಡೂ ಒಂದೇ. ಆದರೆ ಸಾವಿನ ಬಗ್ಗೆ ಜನರು ಸೃಷ್ಟಿಸಿಕೊಂಡಿರೋ ಈ ಭಯ ಜೀವನನ ನಿಭಾಯಿಸೋ ರೀತಿಯಲ್ಲಿ ತುಂಬಾನೇ ಅವಾಸ್ತವಿಕರನ್ನಾಗಿ ಮಾಡ್ತಿದೆ. ನಿಮ್ಮ ಸಮಯ ಸೀಮಿತ ಅಂತ ಗೊತ್ತಿದ್ರೆ, ಪ್ರತಿಕ್ಷಣ ನಿಮ್ಮ ಸಮಯ ಸೀಮಿತ ಅನ್ನೋದು ಗೊತ್ತಿದ್ರೆ ನಿಮಗೆ ಮುಖ್ಯವಲ್ಲದ್ದನ್ನು ಮಾಡ್ತೀರಾ?
ವಾವ್! ಆ ಥರ ಯೋಚ್ಸಿದ್ರೆ ನಾನು ಎಲ್ಲನೂ ಭಿನ್ನವಾಗಿ ಮಾಡ್ತಿದ್ದೆ. ನಾವು ಯಾವಾಗ್ಲೂ ಹೇಳ್ತಿರ್ತೀವಿ, ಪ್ರತಿ ದಿನನೂ ಇದೇ ಕೊನೆಯ ದಿನ ಅನ್ನೋ ಥರ ನೋಡಿ ಅಂತ. ಆದ್ರೆ ನಾವು ಅದನ್ನ ಮಾಡಲ್ಲ, ಯಾಕಂದ್ರೆ ಜೀವನದ ಜಂಜಾಟಗಳಲ್ಲಿ ಸಿಕ್ಹಾಕೊಂಡಿರ್ತೀವಿ ಅಲ್ವಾ?
ನೀವು ಆ ಸತ್ಯವನ್ನು ಒಂದು ಫಿಲಾಸಫಿ ಮಾಡೋಕೆ ನೋಡ್ತಿದ್ದೀರಿ. ಸತ್ಯ ಏನಂದರೆ ನಾವೆಲ್ಲರೂ ಸಾಯ್ತೀವಿ. ಇವತ್ತೇ ಕೊನೆ ದಿನಾನ? ಹಾಗೆ ಆಗದೇ ಇರಲಿ, ಹಲೋ, ಹಾಗೆ ಆಗದೇ ಇರಲಿ, ಹಾಗಾಗೋದು ಬೇಕಿಲ್ಲ.
Yeah, sure.
ಆದರೆ ಹಾಗಾಗಬಹುದು, ಅದು ಸಾಧ್ಯ. ನೀವು ಅದನ್ನು ಫಿಲಾಸಫಿ ಮಾಡಿಕೊಂಡ್ರೆ ನಿರಾಶಾವಾದಿಯಾಗ್ತೀರಿ. ಇವತ್ತೇ ಕೊನೆ ದಿನವಾದರೆ ಏನು ಮಾಡಬೇಕು? ಪ್ಲ್ಯಾನ್ ಮಾಡಿ ಏನು ಉಪಯೋಗ? ನಿರ್ಮಿಸಿ ಏನು ಉಪಯೋಗ? ಇದಕ್ಕಾಗಿ ಕೆಲಸ ಮಾಡಿ ಏನು ಉಪಯೋಗ? ಇದಕ್ಕಾಗಿ ಹೋರಾಡಿ ಏನು ಉಪಯೋಗ? ಯಾವುದೂ ಯೋಗ್ಯ ಅನ್ಸಲ್ಲ. ಅದನ್ನು ಫಿಲಾಸಫಿ ಮಾಡ್ಕೋಬೇಡಿ. ಇದು ಸತ್ಯ. ನಮಗಿರೋದು ಸೀಮಿತ ಅವಧಿ. ನೀವು ಈ ಅರಿವಲ್ಲಿದ್ದರೆ, ಪ್ರಜ್ಞಾಪೂರ್ವಕವಾಗಿದ್ದರೆ ನಿಜಕ್ಕೂ ನಿಮಗೆ ಮುಖ್ಯವಲ್ಲದ ಯಾವುದನ್ನೂ ಮಾಡೋದಿಲ್ಲ. ನಾನು, ನೀವು, ಇಲ್ಲಿರೋ ಎಲ್ಲರೂ ನಮಗೆ ನಿಜಕ್ಕೂ ಮುಖ್ಯವಾಗಿರೋದನ್ನು ಮಾಡ್ತಿದ್ರೆ ನಾವು ಅದ್ಭುತ, ಜಗತ್ತು ಅದ್ಭುತವಾಗುತ್ತೆ.
ನೀವು ನಾಲ್ಕು ದಶಕಕ್ಕೂ ಹೆಚ್ಚು ಸಮಯದಿಂದಲೂ ಮಾನಸಿಕ ಸ್ವಾಸ್ಥ್ಯನ ನಿಭಾಯಿಸೋಕೆ ಸಹಾಯ ಮಾಡ್ತಿದ್ದೀರಿ. ಇತ್ತೀಚೆಗೆ ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ನಮ್ಮ ದೇಶದಲ್ಲಿ ತುಂಬಾನೇ ಕೇಳಿ ಬರ್ತಿದೆ. ಜನರು ಒತ್ತಡಗಳಿಂದ ಒದ್ದಾಡ್ತಿದ್ದಾರೆ. ನೀವು ಇಲ್ಲಿನ ಟ್ರಾಫಿಕ್ ನೋಡಿದ್ರೂ ಸಾಕು, ಒತ್ತಡ ಜಾಸ್ತಿ ಆಗತ್ತೆ. ನಾವು ಈ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಳೋಕೆ ಸರಳ ವಿಧಾನ ಏನು? ಶಾಂತಿಯನ್ನ ಅನುಭವಿಸೋದು ಹೇಗೆ?
ಮೊದಲನೇದಾಗಿ ನೀವು ಒತ್ತಡ ತಂದುಕೊಳ್ತೀರಿ, ಆಮೇಲೆ ಶಾಂತವಾಗಿಸ್ಕೊಳ್ಳೋಕೆ ನೋಡ್ತೀರಿ.
Mm-hmm.
ನೋಡಿ, ಒತ್ತಡ ಅಂದರೆ ನಿಮ್ಮ ಆಂತರಿಕ ಕಾರ್ಯವಿಧಾನ, ಮನಸ್ಸು ಮತ್ತು ದೇಹ ಎರಡರಲ್ಲೂ ಸಾಕಷ್ಟು ನಿರಾಳತೆ ಇಲ್ಲ, ಅದರಲ್ಲಿ ತಿಕ್ಕಾಟ ಇದೆ. ಆಂತರಿಕ ತಿಕ್ಕಾಟನೇ ಒತ್ತಡ. ಮೂಲಭೂತವಾಗಿ ನೀವು ಅದನ್ನು ಒತ್ತಡ, ಆತಂಕ, ಖಿನ್ನತೆ ಏನಾದರೂ ಕರೀರಿ. ಆ ಮಾನಸಿಕ ಒದ್ದಾಟಗಳಿಗೆ ಎಪ್ಪತ್ತೆರಡು ಹೆಸರುಗಳಿವೆ. ಮೂಲಭೂತವಾಗಿ ನಿಮ್ಮ ಬುದ್ಧಿಶಕ್ತಿ ನಿಮಗೆ ವಿರುದ್ಧವಾಗಿದೆ. ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಿದ್ರೆ, ನಿಮ್ಮ ಯೋಚನೆ ಭಾವನೆ ನೀವು ಬಯಸಿದಂತೆ ಆಗ್ತಾ ಇದ್ರೆ, ನೀವು ಅದನ್ನು ಇಟ್ಟುಕೊಳ್ಳೋದು ಆನಂದದಲ್ಲ, ಒತ್ತಡದಲ್ಲ
ಆನಂದದಲ್ಲಿ.
ಅಲ್ವಾ?
ಖಂಡಿತ.
ಮತ್ತ್ಯಾಕೆ ಅದಾಗ್ತಿಲ್ಲ?
ನಿಜ.
ಅದ್ಯಾಕೆ ಅಂದರೆ ಜಗತ್ತಿನಲ್ಲೇ ಅತ್ಯಂತ ವ್ಯವಸ್ಥಿತವಾದ ಯಂತ್ರನ ನೀವು ಹೊಂದಿದ್ದೀರಿ. ಮನುಷ್ಯನ ಕಾರ್ಯವಿಧಾನ ಜಗತ್ತಲ್ಲೇ ಅತ್ಯಂತ ವ್ಯವಸ್ಥಿತ ಸಾಧನ. ಇದನ್ನು ಒಪ್ತೀರಾ?
ಖಂಡಿತ.
ಅದರ ಯೂಸರ್ಸ್ ಮ್ಯಾನ್ಯುಯಲ್ ಓದಿದ್ದೀರಾ?
ಅದಿದ್ದಿದ್ರೆ ಚೆನ್ನಾಗಿತ್ತು.
ಖಂಡಿತ ಇದೆ.
ಇದೇನೆಂದರೆ, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಮೂಲ ಸೂತ್ರಗಳನ್ನು ಅರ್ಥ ಮಾಡ್ಕೊಳ್ಳದೆ ಜೀವನದಲ್ಲಿ ಫಜೀತಿ ಮಾಡ್ಕೊಳ್ತಿದ್ದೀವಿ. ಎಲ್ಲನೂ ಒತ್ತಡಮಯ ಅನಿಸುತ್ತೆ. ಜನರಿಗೆ ಒತ್ತಡ ಉಂಟಾಗದ ಒಂದು ಸಂಗತಿನ ಹೇಳಿ.
ಓ, ಒತ್ತಡ ಆಗದಿರೋದಾ?
ನೀವು ಆಗ ಟ್ರಾಫಿಕ್ ಅಂದ್ರಿ. ಟ್ರಾಫಿಕ್ ಅಂದರೆ ಏನು? ನಿಮ್ಮ ಕನಸಿನ ಕಾರನ್ನು ಡ್ರೈವ್ ಮಾಡ್ತಿದ್ದೀರಿ. ಕಾರಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಇರೋ ಹಾಗಾದರೆ ಏನು ಸಮಸ್ಯೆ? ಎಂಜಾಯ್ ಮಾಡಬೇಕಲ್ವಾ?
ಅಂದ್ರೆ ನಮ್ಮ ದೃಷ್ಟಿಕೋನನ ಬದಲಾಯಿಸ್ಕೋಬೇಕು.
ಅದು ದೃಷ್ಟಿಕೋನ ಅಲ್ಲ ನಾನು ಹೇಳ್ತಿರೋದು. ಈಗ ನಿಮ್ಮ ಕೈ ನಿಯಂತ್ರಣ ತಪ್ಪಿ ಈ ಎರಡು ಬೆರಳು ಕಣ್ಣುಗುಡ್ಡೆಗೆ ಚುಚ್ಚೋಕೆ ನೋಡಿದರೆ ಅದು ಸ್ವಾಭಾವಿಕನಾ?
Is it normal?
ಇಲ್ಲ.
ಈಗ ನಿಮ್ಮದೇ ಯೋಚನೆ ಭಾವನೆ ನಿರಂತರ ಒಳಗಿನಿಂದ ನಿಮಗೆ ಚುಚ್ಚುತ್ತಿದ್ರೆ ಅದು ಸ್ವಾಭಾವಿಕನಾ?
ಇಲ್ಲ.
ಆದರೆ ನಾರ್ಮಲ್ ಮಾಡ್ತಿದ್ದೀರಿ, ಅದು ದೊಡ್ಡ ತಪ್ಪು. ಆತಂಕದಲ್ಲಿರೋದು ಸಹಜ ಅಲ್ಲ, ಒತ್ತಡದಲ್ಲಿರೋದು ಸಹಜ ಅಲ್ಲ. ಇದೇನೆಂದರೆ, ಬಹುಪಾಲು ಜನರು ಏನನ್ನೋ ಮಾಡ್ತಿದ್ರೆ ನೋಡಿ, ನಾವೆಲ್ಲರೂ ಸ್ಮೋಕ್ ಮಾಡ್ತಿದ್ರೆ ಸ್ಮೋಕ್ ಮಾಡೋದು ನಾರ್ಮಲ್. ಅವಳು ಸ್ಮೋಕ್ ಮಾಡಲ್ಲ, ಅವಳು ಉಪಯೋಗ ಇಲ್ಲ.
Hello.
ಹೌದಾ ಅಲ್ವಾ? ಎಲ್ಲರೂ ಒತ್ತಡದಲ್ಲಿದ್ದಾರೆ, ಅದಕ್ಕೆ ನಾರ್ಮಲ್ ಆಗಿದೆ. ಜನರು ಕೇಳ್ತಾರೆ, ಯಾವುದರಲ್ಲೋ ಸಿಕ್ಕಿ ಹಾಕಿಕೊಂಡಾಗ ಹೊರಬರೋಕೆ ಏನು ಮಾಡ್ತೀರಿ ಅಂತ. ನನ್ನನ್ನು ಸಿಕ್ಕಿ ಹಾಕಿಸ್ಕೊಳ್ಳಲ್ಲ ಅಂದೆ.
ನೀವು ಯಾಕೆ ಸೆಲೆಬ್ರಿಟಿಗಳಲ್ಲಿ ಪ್ರಸಿದ್ಧರು ಅಂತ ಈಗ ಗೊತ್ತಾಗ್ತಿದೆ. ಸದ್ಯ ಉತ್ಸುಕತೆ ಇರೋದು ಡಾಲ್ಬಿಯಲ್ಲಿ ನಿಮ್ಮ ಕಾರ್ಯಕ್ರಮದ ಬಗ್ಗೆ, ಆಸ್ಕರ್ ನಡೆಯೋ ಜಾಗ. ಮನೋರಂಜನೆಯ ರಂಗದಲ್ಲಿ ರಿಪೋರ್ಟಿಂಗ್ ಮಾಡೋ ನನಗೆ ಅದರ ಬಗ್ಗೆ ಉತ್ಸುಕತೆ ಇದೆ. ಅಷ್ಟು ದೊಡ್ಡ ಸೆಲೆಬ್ರಿಟಿಗಳ ಜೊತೆ ನೀವು ಮಾತುಕತೆ ನಡೆಸ್ತಿರ್ತೀರಿ, ಅದರ ಬಗ್ಗೆ ನಿಮಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿ. ಎಲ್ಲರಿಗೂ ಅದರ ಖುಷಿ ಇರತ್ತೆ. ಟಾಮ್ ಬ್ರ್ಯಾಡಿ, ಮ್ಯಾಥ್ಯೂ ಮೆಕ್ಯಾನಿ, ಪಟ್ಟಿ ತುಂಬಾನೇ ಉದ್ದ ಇದೆ.
ನಾನೇನು ಹೇಳ್ತಿದ್ದೀನಿ ಅಂದರೆ, ಮನುಷ್ಯರನ್ನು ನಾನು ಅವರು ಇವರು ಅಂತ ವರ್ಗೀಕರಿಸಲ್ಲ. ನಾನು ಸಾಕಷ್ಟು ಸಮಯವನ್ನು ಗ್ರಾಮೀಣ ಭಾರತದಲ್ಲಿ ಕಳೀತೀನಿ, ಬುಡಕಟ್ಟು ಮಹಿಳೆಯರ ಜೊತೆ. ಅವರಿಗೆ ಶಿಕ್ಷಣ ಇಲ್ಲ, ಕೈಲೊಂದು ಫೋನ್ ಕೂಡ ಇಲ್ಲ.
Mm-hmm. Right.
ನಮ್ಮ ಚಟುವಟಿಕೆ ಎಪ್ಪತ್ತು ಪರ್ಸೆಂಟ್ ಭಾಗ ಗ್ರಾಮೀಣ ಪ್ರದೇಶದಲ್ಲಿರುತ್ತೆ. ಒಂದು ಕಾಲದಲ್ಲಿ ಸ್ವತಃ ನಾನೇ ಇದನ್ನು ಮಾಡ್ತಿದ್ದೆ. ಈಗ ನಮ್ಮ ಶಿಕ್ಷಕರು ಮಾಡ್ತಾರೆ. ದಕ್ಷಿಣ ಭಾರತದ ಜೈಲುಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಕಡ್ಡಾಯವಾಗಿವೆ. ನಾವದನ್ನು ಪೆನ್ಸಿಲ್ವೇನಿಯಾ, ಕೆಂಟಕ್ಕಿ ಮತ್ತು ಟೆನ್ನೆಸ್ಸಿಯಲ್ಲೂ ಸ್ವಲ್ಪ ಮಾಡಿದ್ದೀವಿ. ಇದನ್ನು ಬಂಧಿತರಿಗೆ ಆಂತರಿಕ ಸ್ವಾತಂತ್ರ್ಯ ಅಂತೀವಿ. ಜನರು, ಸದ್ಗುರು ನೀವ್ಯಾಕೆ ಕ್ರಿಮಿನಲ್ಸ್ ಜೊತೆ ಅಷ್ಟು ಸಮಯ ಕಳೀತೀರಿ, ನಾವು ಕಾಯ್ತಿರ್ತೀವಿ, ಆದರೆ ನಮಗೆ ಸಿಗಲ್ಲ ಅಂತ. ನನಗೆ ಯಾರೂ ಕ್ರಿಮಿನಲ್ ಆಗಿ ಕಾಣಲ್ಲ, ಯಾರೂ ಸೆಲೆಬ್ರಿಟಿಯಾಗಿ ಕಾಣಲ್ಲ. ನಾನು ಅವನ್ನೆಲ್ಲ ನೋಡಲ್ಲ. ಮನುಷ್ಯರು ನಾನಾ ರೀತಿಯ ನರಳಾಟದಲ್ಲಿ ಇರೋದನ್ನು ನೋಡ್ತೀನಿ. ಕೆಲವರು ಬಾಹ್ಯ ಪರಿಸ್ಥಿತಿಗಳನ್ನು ನಿರ್ಮಿಸಿಕೊಂಡಿದ್ದಾರೆ, ಅದು ಅಹಿತವಾಗಿದೆ. ಕೆಲವರು ಯುದ್ಧಪೀಡಿತ ಬರಪೀಡಿತ ಜಾಗದಲ್ಲಿದ್ದಾರೆ. ಕೆಲವರು ಒಳ್ಳೆ ಸ್ಥಿತಿಯಲ್ಲಿದ್ದರೂ ನರಳುತ್ತಿದ್ದಾರೆ. ಯುದ್ಧಪೀಡಿತ ಜಾಗದಲ್ಲಿರೋರಿಗೆ ಕ್ಷಣ ಕ್ಷಣಕ್ಕೂ ಬಾಹ್ಯ ಪರಿಸ್ಥಿತಿಗಳು ಅಪಾಯ ತಂದೊಡ್ತಿದೆ. ಬರ, ಅಪಾರ ನರಳಾಟ, ಕಣ್ಣೆದುರಿಗೆ ಮಕ್ಕಳು ಸಾಯ್ತಿದ್ದಾರೆ.
Mm-hmm.
ಆದರೆ ಒಳ್ಳೆ ಸ್ಥಿತಿಯಲ್ಲಿರೋರು, ಒಳ್ಳೆ ತಿಂಡಿ ತಿಂದು ಬಂದವರು, ಅವರು ನರಳುತ್ತಿದ್ದಾರೆ. ಅಂದರೆ ಅದು ಅವರೇ ಮಾಡಿಕೊಂಡಿದ್ದು ಅಲ್ವಾ?
ಏನೋ ಹೊರಗಿನಿಂದ ಚುಚ್ಚುತ್ತಾ ಇದ್ದರೆ ಅದನ್ನು ಬೇರೆ ಥರದಲ್ಲಿ ನಿರ್ವಹಿಸಬೇಕು. ಒಳಗಿನಿಂದ ನಿಮಗೆ ನೀವೇ ಚುಚ್ಕೊಳ್ತಾ ಇದ್ದರೆ ಇದಕ್ಕೆ ಗಮನ ಕೊಡಬೇಕು. ಯಾಕಂದರೆ ಯಾರು ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೋ ಅವರೆದುರು ಇದೊಂದು ಕ್ರೂರ ಜೋಕಾಗುತ್ತೆ.
ಹಲೋ.
ಯಾಕಂದರೆ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಸಮಾಜವನ್ನ ಬಡತನದಿಂದ ಶ್ರೀಮಂತಿಕೆಗೆ ತಗೊಂಡು ಬರೋದು ಒಂದು ದೊಡ್ಡ ಶ್ರಮ. ಎಷ್ಟೋ ತಲೆಮಾರುಗಳು ಕೆಲಸ ಮಾಡಿರುತ್ತವೆ. ಪರಿಸರದ ನಿಟ್ಟಿನಲ್ಲೂ ದುಬಾರಿ ಅದು.
Right.
ಆದರೆ ಇಷ್ಟೆಲ್ಲ ಮಾಡಿದ ಮೇಲೂ ತೊಳಲಾಡ್ತಿದ್ರೆ ಅದು ಅಪರಾಧ.
Mm-hmm.
ಈಗ ಸೆಲೆಬ್ರಿಟಿ ಅಂದಾಗ ನಾನು ಅವರನ್ನು ಭಿನ್ನವಾಗಿ ನೋಡಲ್ಲ. ಎಲ್ಲರೂ ಏನನ್ನ ಬಯಸ್ತಿದ್ದಾರೋ ಅದನ್ನ ಈ ಕೆಲವರು ಸಾಧಿಸಿದರು.
ನಿಜ.
ಅವರ ಯಶಸ್ಸಿಗೆ ಬೆಲೆ ಕೊಡ್ತೀರಿ, ಖಂಡಿತ ಅದನ್ನು ನೀವು ಗುರುತಿಸಬೇಕು. ಮುಖ್ಯವಾದ ಸಂಗತಿ ಅಂದರೆ ಅವರನ್ನು ಅನುಸರಿಸೋರಿದ್ದಾರೆ. ಅದನ್ನು ಜಗತ್ತಿನ ಮೇಲೆ ಪರಿಣಾಮ ಬೀರೋ ಹಾಗೆ ಜವಾಬ್ದಾರಿಯುತವಾಗಿ ಬಳಸ್ಕೋಬೇಕು. ಅದು ತುಂಬಾ ಮುಖ್ಯ. ಯಾಕಂದ್ರೆ ಇದನ್ನು ಅರ್ಥ ಮಾಡಿಕೊಳ್ಳಿ, ಅನೇಕ ಮಹಾನ್ ಚೇತನಗಳು ಈ ಜಗತ್ತಿನಲ್ಲಿ ಬಂದು ಹೋಗಿದ್ದಾರೆ.
Yes.
ಕೆಲವರನ್ನು ಹೇಳೋದಾದ್ರೆ ನಿಮಗೆ ತುಂಬಾ ಪರಿಚಿತ ಹೆಸರು ಜೀಸಸ್. ಆ ಕಾಲದಲ್ಲಿ ಎಷ್ಟು ಜನರೊಂದಿಗೆ ಮಾತಾಡೋಕಾಯ್ತು? ಹನ್ನೆರಡು ಜನ. ಅದರಲ್ಲೊಬ್ಬ ಅವರಿಗೆ ವಿರುದ್ಧವಾದ.
ಹೌದು, ನಿಜ.
Yeah.
ನೀವು ನೋಡಿ, ಗೌತಮ ಬುದ್ಧ ಎಷ್ಟು ಜನರೊಂದಿಗೆ ಮಾತಾಡೋಕಾಯ್ತು? ಒಂದು ನೂರು. ಕೃಷ್ಣ ಎಂಥ ಮಹಾನ್ ವ್ಯಕ್ತಿ, ಅವನು ಮಾತಾಡೋಕ್ಕಾಗಿದ್ದು ಒಬ್ಬನ ಹತ್ರ ಅಷ್ಟೇ, ಸರಿನಾ? ಇದೇ ಮೊದಲ ಬಾರಿಗೆ ನೀವಿಲ್ಲಿ ಕೂತು ಇಡೀ ಜಗತ್ತಿನ ಜೊತೆ ಮಾತಾಡಬಹುದು.
Mm-hmm.
ನಿಮಗೆ ಅಂತಹ ಅವಕಾಶ, ಅಂತಹ ಸಾಮರ್ಥ್ಯ ಇರುವಾಗ ಮಾನವ ಸಮಾಜವನ್ನು ರೂಪಾಂತರಿಸಲಿಲ್ಲ ಅಂದರೆ ನಮ್ಮ ಹೃದಯದಲ್ಲಿ ಸಾಕಷ್ಟು ಪ್ರೀತಿ ಇಲ್ಲ ಅಂತ ಅರ್ಥ. ನಾನು ಹಾಗಾಗೋಕೆ ಬಯಸಲ್ಲ ಅಷ್ಟೇ. ಇದನ್ನು ಹೊಗಳ್ಕೊಳ್ಳೋಕೆ ಹೇಳ್ತಿಲ್ಲ, ಇವತ್ತು ಏನೆಲ್ಲ ಸಾಧ್ಯ ಅಂತ ಹೇಳ್ತಿದ್ದೀನಿ ಅಷ್ಟೇ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ವಿಡಿಯೋಗಳು ಐನೂರ ಇಪ್ಪತ್ತ್ಮೂರು ಕೋಟಿ ಜನರನ್ನು ತಲುಪಿವೆ.
ವಾವ್!
ಅಂದರೆ ಇದು ನನ್ನ ಬಗ್ಗೆ ಅಲ್ಲ, ಸಮಯ ಆಗಿದೆ, ಇಂಥ ಸಮಯದಲ್ಲಿದ್ದೀವಿ.
Wow.
Buddha ಇದ್ದಿದ್ರೆ ಅವನು ಇದನ್ನೇ ಮಾಡ್ತಿದ್ದ, ಜೀಸಸ್ ಇದ್ದಿದ್ರೆ ಇನ್ನೂ ಹೆಚ್ಚು ಜನರನ್ನ ತಲುಪುತ್ತಿದ್ರು. ಏನಂದ್ರೆ ಆ ಸಮಯ ಹಾಗಿತ್ತು, ಅವರು ಮಾತಾಡಿದರೆ ಹೆಚ್ಚಂದ್ರೆ ಹತ್ತು ಜನರನ್ನು ತಲುಪುತ್ತಿತ್ತು. ಇವತ್ತು ಇಡೀ ಮಾನವತೆಯನ್ನು ನಾವು ತಲುಪಬಹುದು. ಇದೇ ಸಮಯ, ಇದರಲ್ಲೇ ಮನುಷ್ಯನ ರೂಪಾಂತರಣೆ ಆಗಬೇಕು. ಸದ್ಯ ಅತ್ಯಂತ ಮುಖ್ಯವಾದ ಸಂಗತಿ ಅಂದರೆ ಮನುಷ್ಯನ ನಶ್ವರತೆಯ ಬಗ್ಗೆ ಮಾತನಾಡೋದು. ಯಾಕಂದ್ರೆ ನಾವು ಅರ್ಥ ಮಾಡ್ಕೋತಿಲ್ಲ. ಪ್ರಜ್ಞಾಪೂರ್ವಕರಾಗಿದ್ರೆ ಗೊತ್ತಾಗುತ್ತೆ, ಆದರೆ ಪ್ರಜ್ಞಾಪೂರ್ವಕರಾಗಿಲ್ಲ. ಇಲ್ಲಿ ಕೂತು ನಾವು ತಗೊಳ್ತಿರೋ ಈ ಉಸಿರು ಅಪರಿಮಿತವಾಗಿಲ್ಲ, ಅದು ಮುಗಿದು ಹೋಗುತ್ತೆ. ನಾವು ವ್ಯಾಯಾಮ ಮಾಡಿ, ಯೋಗ ಮಾಡಿ ಇದನ್ನು ವರ್ಧಿಸಿ ಸಾವನ್ನು ಮುಂದೆ ಹಾಕಬಹುದು, ಆದರೆ ಅದು ಪರಿಹಾರವಾಗಲ್ಲ. ಇದು ಅರ್ಥ ಆದಾಗ ನಮ್ಮನ್ನು ಸಂಘಟಿಸಿಕೊಳ್ತೀವಿ, ಸುತ್ತಲಿನ ಜೀವಗಳ ಕುರಿತು ಇನ್ನಷ್ಟು ಸೂಕ್ಷ್ಮ ಮತ್ತು ಮೃದುವಾಗುತ್ತೀವಿ. ಆಗಲೇ ಹೇಳಿದ ಹಾಗೆ ಎಲ್ಲರೂ ನಮಗೆ ನಿಜಕ್ಕೂ ಮುಖ್ಯವಾದ್ದನ್ನು ಮಾಡಿದರೆ ಇದು ಅದ್ಭುತ ಜಗತ್ತಾಗತ್ತೆ. ಇದನ್ನು ಸಾಕಾರಗೊಳಿಸೋಣ.
ಜನರನ್ನ ತಲುಪೋ ಬಗ್ಗೆ ಮಾತಾಡ್ತಿರೋವಾಗಲೇ ನೀವು ಸಾವಿರಾರು ಜನರೊಂದಿಗೆ ಮಾತನಾಡ್ತಿರೋ ವಿಡಿಯೋವನ್ನು ನೋಡ್ತಿದ್ದೀವಿ. ನಿಮ್ಮದು ಒಂದು ಉಚಿತ ಮೆಡಿಟೇಷನ್ ಆ್ಯಪ್ ಕೂಡ ಇದೆ. ಅದು ಜನರಿಗೆ ಹೇಗೆ ನೆರವಾಗತ್ತೆ?
ನಮಗೆ ಇದನ್ನು ಮಾಡೋಕೆ, ಈ ಆ್ಯಪನ್ನು ತಯಾರು ಮಾಡೋಕೆ ಎರಡು ಎರಡೂವರೆ ವರ್ಷ ಹಿಡೀತು. ಇದೊಂದು ಬುದ್ಧಿವಂತ ಆ್ಯಪ್, ತನ್ನದೇ ಹಲವು ಸಂಗತಿಗಳನ್ನು ಮಾಡುತ್ತೆ. ನೀವು ನಿಮಗಾಗಿ ಏಳು ನಿಮಿಷಗಳನ್ನು ಕೊಟ್ಕೊಳ್ಳೋ ಒಂದು ಪ್ರಯತ್ನ ಇದು. ನಿಮ್ಮ ಮಾನಸಿಕ ಸ್ವಾಸ್ಥ್ಯಕ್ಕಾಗಿ ಏಳು ನಿಮಿಷಗಳನ್ನು ಕೊಟ್ಟುಕೊಂಡ್ರೆ ಒಂದು ವ್ಯತ್ಯಾಸವನ್ನು ತರುತ್ತೆ. ಈಗಾಗಲೇ ಕೆಲವು ಲಕ್ಷ ಜನರು ಇದನ್ನು ಮಾಡಿದ್ದಾರೆ. ಜನರನ್ನು ಪ್ರೇರೇಪಿಸೋಕೆ ಇದನ್ನು ಹೇಳ್ತಿದ್ದೀನಿ. ಮೊದಲ ಹದಿನೈದು ನಿಮಿಷಗಳಲ್ಲಿ ಲಕ್ಷಕ್ಕೂ ಹೆಚ್ಚು ಜನರು ಡೌನ್ಲೋಡ್ ಮಾಡಿದ್ದಾರೆ. ಅಂದರೆ ಅಷ್ಟು ಹಪಹಪಿ ಇದೆ, ಅಷ್ಟು ಹಪಹಪಿ ಇದೆ.
Yes.
ಯಾಕಂದರೆ ಮಾನಸಿಕ ಸ್ವಾಸ್ಥ್ಯ ವೈಯಕ್ತಿಕ ಸಮಸ್ಯೆಯಾಗಿ ಉಳಿದಿಲ್ಲ, ಈಗದು ಜಾಗತಿಕ ಸಮಸ್ಯೆ.
Yes.
ಮಾನಸಿಕ ಸಂತುಲನೆಯನ್ನು ಕಳೆದುಕೊಳ್ತಿರೋ ಜನರ ಸಂಖ್ಯೆ ಈಗದು ತುಂಬ ವ್ಯಾಪಕವಾಗಿದೆ. ಯುನೈಟೆಡ್ ಸ್ಟೇಟ್ಸ್ ಇದನ್ನು ಪ್ಯಾಂಡಮಿಕ್ ಅಂತ ಹೇಳ್ತಿದೆ. ಹಾಗಾಗಿ ಈ ಪ್ರಯತ್ನ ಏನಂದರೆ, ಮುಂದಿನ ಇಪ್ಪತ್ನಾಲ್ಕು ತಿಂಗಳಲ್ಲಿ ಕೊನೆ ಪಕ್ಷ ಮುನ್ನೂರು ಕೋಟಿ ಜನರು ಏಳು ನಿಮಿಷಗಳನ್ನು ಹೂಡೋ ಹಾಗಾಗೋದು. ಇದರ ಮೂಲಭೂತ ಉದ್ದೇಶ ಇಷ್ಟೇ. ನೋಡಿ, ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಕೆಲವು ಸರ್ವೆಗಳು ಏನು ತೋರಿಸ್ತು ಅಂದರೆ, ಅಮೆರಿಕದಲ್ಲಿ ನಲವತ್ತು ವರ್ಷ ದಾಟಿದ ಐವತ್ತು ಪರ್ಸೆಂಟ್ನಷ್ಟು ಜನರು ಹಲ್ಲು ಕಳ್ಕೊಂಡಿದ್ರು. ಯಾಕಂದರೆ ಅವರು ಹಲ್ಲು ಉಜ್ಜುತ್ತಿರಲಿಲ್ಲ. ಅವರು ಗನ್ ತಗೊಂಡು ಶೂಟ್ ಮಾಡ್ತಿದ್ರು, ಆದರೆ ಹಲ್ಲು ಉಜ್ಜುತ್ತಾ ಇರಲಿಲ್ಲ, ಸರಿನಾ? ಹಾಗಾಗಿ ಅಮ್ಮಂದಿರು ಹಲ್ಲು ಉಜ್ಜಬೇಕು ಅನ್ನೋಕೆ ಶುರು ಮಾಡಿದರು. ಉಜ್ಜದಿದ್ರೆ ತಿಂಡಿ ಇಲ್ಲ ಅಂದರು. ತಮ್ಮದೇ ರೀತಿಲಿ ಏನೇನೋ ಹೇಳಿ ಹಲ್ಲು ಉಜ್ಜೋ ಹಾಗೆ ಮಾಡಿದರು. ಅದರ ಮಹತ್ವನ ನಾವೇ ಅರಿತುಕೊಳ್ಳುವವರೆಗೆ.
Mm.
ಯಾರೂ ಹೇಳದೇ ಇದ್ದಿದ್ರೆ ನಾವು ಅದೇ ಸ್ಥಿತಿಯಲ್ಲಿ ಇರ್ತಿದ್ವಿ. ಚಿಕ್ಕಂದಿನಲ್ಲೇ ನಮಗೆ ಯಾರೋ ಹೇಳಿದರು. ಹಾಗಾಗಿ ಅದೇ ರೀತಿ ಧ್ಯಾನದ ಒಂದು ಸರಳ ಅಂಶ, ಯೋಗ ಪ್ರಕ್ರಿಯೆಯ ಅಂಶ ಒಬ್ಬ ಗುರುವಿನ ಕೈಯಲ್ಲಿ, ಒಂದು ಸಂಸ್ಥೆ ಅಥವಾ ಆಡಳಿತದ ಅಡಿಯಲ್ಲಿ ಇರಬಾರದು. ಅದು ಮನೆಯಿಂದಲೇ ಬರಬೇಕು, ಅದು ಪೀಳಿಗೆಯಿಂದ ಪೀಳಿಗೆಗೆ ಬರಬೇಕು, ಹಲ್ಲುಜ್ಜೋದು ಬಂದ ಹಾಗೆ. ಅದೇ ಥರ ಎಲ್ಲರೂ ತಮ್ಮ ಮಾನಸಿಕ ಸ್ವಾಸ್ಥ್ಯನ ಕಾಪಾಡ್ಕೊಳ್ಳೋಕೆ ಯಾವುದಾದ್ರೂ ಸರಳ ಸಂಗತಿನ ತಿಳಿದಿರಬೇಕು. ಮಿರಕಲ್ ಆಫ್ ಮೈಂಡ್ನ ಪ್ರಯತ್ನ ಇದು. ಇದನ್ನು ಎಲ್ಲ ಕುಟುಂಬದಲ್ಲೂ ತರುವುದು, ಆ ಮೂಲಕ ಅವರಿಂದ ಅದು ಪ್ರಸರಿಸಬೇಕು. ತಪ್ಪಾಗಿ ಮಾಡಿಬಿಟ್ರೆ ಅಂತ ಯೋಚನೆ ಇದ್ದರೆ ಅದಕ್ಕಾಗೇ ಅಂತಾನೆ ವಿಡಿಯೋಗಳಿವೆ, ಆ್ಯಪ್ ಇದೆ, ಅದನ್ನು ಬಳಸಬಹುದು. ಇದು ಉಚಿತ ಆ್ಯಪ್, ಅದಕ್ಕೆ ಸಾಕಷ್ಟು ಸಂಪನ್ಮೂಲಗಳು ಬೇಕು. ಆದರೆ ನಾವು ಅದನ್ನು ಉಚಿತವಾಗಿ ನೀಡ್ತಿದ್ದೀವಿ, ಯಾಕಂದರೆ ನಮಗಿರೋ ಬದ್ಧತೆ ಅದು. ನಾವು ಮುನ್ನೂರು ಕೋಟಿ ಕುಟುಂಬನ ತಲುಪೋಕೆ ನೋಡ್ತಿದ್ದೀವಿ. ಇದು ತಾನಾಗೆ ಮುಂಬರುವ ಪೀಳಿಗೆಗಳಿಗೆ ವರ್ಗಾಯಿಸಲ್ಪಡುತ್ತೆ.
ಇದು ತುಂಬಾ ಮುಖ್ಯ.
ಆ ಆ್ಯಪನ್ನ ಡೌನ್‌ಲೋಡ್ ಮಾಡ್ಬಹುದು. ಜೊತೆಗೆ ಇಂದು ರಾತ್ರಿ ಏಳೂವರೆಗೆ ಸದ್ಗುರುಗಳನ್ನ ಡಾಲ್ಬಿ ಥಿಯೇಟರ್‌ನಲ್ಲಿ ನೋಡ್ಬಹುದು. ಹಾಗೇನೇ ಸದ್ಗುರುಗಳು ಬರೆದಿರೋ ಈ ಪುಸ್ತಕನ ಹತ್ತಿರದ ಬುಕ್ ಶಾಪ್‌ನಲ್ಲಿ ತಗೊಳೋದನ್ನ ಮರೀಬೇಡಿ. ಆಡಿಯೋ ಬುಕ್ ಕೂಡ ಲಭ್ಯ ಇದೆ ಅಂತ ಗೊತ್ತಾಯ್ತು. ಅದನ್ನ ಡೌನ್‌ಲೋಡ್ ಮಾಡ್ಕೊಂಡು ಕೇಳಬಹುದು. ಅದು ನಿಮ್ಮ ಧ್ವನಿಯಲ್ಲಿರೋದಾ?
ಹೌದು, ಅದು ನನ್ನ ಧ್ವನಿ.
ಓ, ಹಾಗಿದ್ರೆ ಇದಿನ್ನೂ ಸ್ಪೆಷಲ್! ಧನ್ಯವಾದಗಳು ಸದ್ಗುರು. ಇಷ್ಟೆಲ್ಲ ವಿಷಯಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರಿ. ಅದಕ್ಕಾಗಿ ಧನ್ಯವಾದಗಳು.
And
ಶನಿವಾರ ಅಂತಾರಾಷ್ಟ್ರೀಯ ಯೋಗ ದಿನ ಅಲ್ವಾ? ಅವತ್ತು ನೀವೂ ಅದ್ರಲ್ಲಿ ಭಾಗಿಯಾಗಿ ಮಾನಸಿಕ ಸ್ವಾಸ್ಥ್ಯನ ವರ್ಧಿಸಿಕೊಳ್ಳಿ. ದೇಹ, ಮನಸ್ಸು ಮತ್ತು ಚೇತನ ಎಲ್ಲಕ್ಕೂ ಸಹಾಯಕ.
ಮುಗೀತಾ?
Almost. <laughs> Almost. <laughs>